ಕೊಟ್ಟಿದ್ದರು. ನೂರ ಒಂದು ಜಾತಿಯವರನ್ನ ಒಂದೇ ಕಡೆ ಸೇರಿಸಿ ಒಂದೇ ತಟ್ಟೆಯಲ್ಲಿ ಉಣ್ಣುವಂತ ವ್ಯವಸ್ಥೆಯನ್ನ ಕಲ್ಪಿಸಿದರು. ಆದರೆ ಕೆಲವು ಕಿಡಿಗೇಡಿಗಳು ನಮ್ಮ ದಲಿತರ ಏಕತೆಯನ್ನ ಒಡೆದಕ್ಕೋಸ್ಕರ ಒಳ ಮೀಸಲಾತಿಯನ್ನ ಜಾರಿಗೆ ತಂದ್ರಲ್ಲ, ನಿಜವಾಗ್ಲೂ ಅವರಿಗೆ ನಾಚಿಕೆ ಆಗ್ಬೇಕಾಗತ್ತೆ ಸ್ವಾಮಿ, ನಾಚಿಕೆ ಆಗ್ಬೇಕಾಗತ್ತೆ. ಆಗಲೇ ರಮೇಶ್ ಅವರು ಮಾತನಾಡ್ತಾ ಇದ್ರು, ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಒಳ ಮೀಸಲಾತಿಯನ್ನ ಮುಟ್ಟಿದ್ದಕ್ಕೆನೆ ಅಧಿಕಾರವನ್ನ ಕಳೆದುಕೊಳ್ಳಕ್ಕೆ ಕುಮಾರ ಮಹಾರಾಜರು ಕಾರಣೀಭೂತರು ಅಂತೇಳಿ ಅಂದ್ರು. ಹೌದು, ಎಲ್ಲಾ ಕಡೆ ನಾನು ಜಾಗೃತಿಯನ್ನ ಮೂಡಿಸಿದ್ದೆ. ನಮಗ್ ಒಂದು ವಿಷಯ ಗಮನಕ್ಕೆ ಬರ್ಬೇಕಾಗತ್ತೆ, ಎಲ್ಲಿ ಸಮಾಜಕ್ಕೆ ಅನ್ಯಾಯವಾದಾಗ ನಾನು ಗಟ್ಟಿಯಾಗಿ ನಿಲ್ಲುವನು. ನಾನು ಯಾವುದೇ ಬಿಜೆಪಿಯ ಪಕ್ಷ ಪರವಲ್ಲ, ಯಾವುದೇ ಕಾಂಗ್ರೆಸ್ ಜೆಡಿಎಸ್ ಪಕ್ಷ ಪರವಲ್ಲ, ನಾನು ಯಾವಾಗಲೂ ಬಂಜಾರ ಸಮಾಜದ ಪರವಾಗಿ ನಾನು ಗಟ್ಟಿಯಾಗಿ ನಿಲ್ಲುವನೆಂಬುದು ತಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತೇನೆ ಬಂಧುಗಳೇ. ಆಗಲೇ ಮಾತನಾಡಬೇಕಪ್ಪ ಅಂದ್ರೆ
बोलो भारत माता की, बोलो भारत माता की।
ಮೊನ್ನೆ ತಹಸೀಲ್ದಾರ್ ಸಾಹೇಬರು ಮನವಿ ಸ್ವೀಕರಿಸಿ ಮಾತಾಡ್ಬೇಕಂತ ಕೇಳ್ಕೊಳ್ತೇನೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಸರ್ಕಾರದ ಒಳ ಮೀಸಲಾತಿ ಹಂಚಿಕೆಯಲ್ಲಿ ನ್ಯಾಯವಾಗಿರುವಂಥ ಅರವತ್ಮೂರು ಸಮುದಾಯಗಳ ನ್ಯಾಯ ಒದಗಿಸಿ ಮೀಸಲಾತಿ ಪ್ರಮಾಣವನ್ನು ದೃಢೀಕರಿಸುವ ಸಲುವಾಗಿ ಇವತ್ತು ಇಲ್ಲಿ ಸೇರಿರುವ ಎಲ್ಲ ಸಮುದಾಯದ ಬಂಧುಗಳಿಗೆ ಹಾಗೂ ಮುಖಂಡರಿಗೆ ನಮಸ್ಕಾರಗಳು. ತಾವೇನು ಒಳ ಮೀಸಲಾತಿ ಹಂಚಿಕೆಯಲ್ಲಿ ಅನ್ಯಾಯವಾಗಿರುವಂಥ ಇವತ್ತೇನು ಮನವಿಯನ್ನು ಸಲ್ಲಿಸಿದ್ದೀರಿ, ಯಾವುದೇ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರ ಗಮನಕ್ಕೆ ತರುತ್ತೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರಗಳು.